ನಮ್ಮ ಚಾನಲ್ಗೆ ಸ್ವಾಗತ. ಈಗ ಹತ್ತನೇ ತರಗತಿ ಪಾಠ ಎರಡು Asi masi krushi ಪಾಠದ ಪದಗಳ ಅರ್ಥವನ್ನು ನೋಡೋಣ. ಆಣೆಕಟ್ಟು. ಆಣೆಕಟ್ಟು ಈ ಪದದ ಅರ್ಥವನ್ನು ನೋಡೋಣ. ನದಿಗೆ ಅಡ್ಡ ಕಟ್ಟಿರುವ ಡ್ಯಾಮ್, ಜಲಾಶಯದ ತಡೆಗೋಡೆ. ಅಂದರೆ ಹರಿಯುವ ನದಿಗೆ ಅಡ್ಡಲಾಗಿ ಒಂದು ಗೋಡೆಯನ್ನು ಕಟ್ಟಿ ಆ ನೀರನ್ನು ವ್ಯವಸಾಯಕ್ಕೆ ಅಥವಾ ಇನ್ನಿತರ ಉಪಯೋಗಗಳಿಗೆ ಬಳ ಬಳಸಿಕೊಳ್ಳುವುದು ಅಣೆಕಟ್ಟು. ಅಸಿ. ಅಸಿ ಎಂದರೆ ಖಡ್ಗ, ಯುದ್ಧದಲ್ಲಿ ಬಳಸುವ ಆಯುಧ. ಉಪೇಕ್ಷೆ. ಉಪೇಕ್ಷೆ ಎಂದರೆ ತಿರಸ್ಕಾರ, ಅಲಕ್ಷ್ಯ, ನಿರಂಕುಶ ಪ್ರಭುತ್ವ ಅಥವಾ ನೆಗ್ಲೆಕ್ಟ್. ಉಪೇಕ್ಷೆ ಅಂದರೆ ತಿರಸ್ಕಾರ ಮಾಡುವುದು. ಕೃತಜ್ಞ, ಉಪಕಾರ ಸ್ಮರಣೆ ಇಲ್ಲದಿರುವುದು. ದುರಾಕ್ರಮಣ ಎಂದರೆ ಮೋಸದ ದಾಳಿ. ನಿರಾಶಾವಾದಿ, ಜೀವನದಲ್ಲಿ ಆಸೆಯನ್ನು ಕಳೆದುಕೊಂಡವ. ಬವಣೆ. ಬವಣೆ ಎಂದರೆ ತೊಂದರೆ. ಮಸಿ. ಮಸಿ ಎಂದರೆ ಶಾಹಿ ಅಥವಾ ಸಾಹಿತ್ಯ ರಚನೆ. ಮೇಟಿಗಂಬ, ಒಕ್ಕಲು ಕಣದ ಮಧ್ಯದಲ್ಲಿರುವ ಕಂಬ. ಒಕ್ಕಲು ಕಣದಲ್ಲಿ ಮಧ್ಯದಲ್ಲಿ ದುಂಡಾಗಿರುವ ಕಂಬ. ಸತ್ಪರಿಣಾಮ ಅಂದರೆ ಒಳ್ಳೆಯ ಪರಿಣಾಮ. ಹರಿತ ಎಂದರೆ ಚೂಪಾದ. ಅತಿವೃಷ್ಟಿ, ಅಗತ್ಯಕ್ಕಿಂತ ಹೆಚ್ಚು ಮಳೆ ಬೀಳುವುದು. ಅತಿ ಎಂದರೆ ಹೆಚ್ಚು, ವೃಷ್ಟಿ ಎಂದರೆ ಮಳೆ. ಉತ್ಪ್ರೇಕ್ಷೆ, ಅಧಿಕವಾಗಿ ವರ್ಣಿಸುವುದು, ಅಂದರೆ ಇದ್ದಿದ್ದಕ್ಕಿಂತ ಹೆಚ್ಚಾಗಿ ಹೊಗಳುವುದು, ಇದು ಉತ್ಪ್ರೇಕ್ಷೆ. ಒಕ್ಕಲಿಗ. ಒಕ್ಕಲಿಗ ಎಂದರೆ ಕೃಷಿಕ ಅಥವಾ ರೈತ. ಗುಲಾಮ, ಅಡಿಯಾಳು. ಗುಲಾಮ ಎಂದರೆ ಅಡಿಯಾಳು. ನಶ್ವರ ಅಂದರೆ ನಶಿಸು, ಹಾಳಾಗು ಅಥವಾ ಇಲ್ಲವಾಗು. ಬಜೆಟ್. ಬಜೆಟ್ ಎಂದರೆ ಆಯವ್ಯಯದ ಸಮತೋಲನ ಪಟ್ಟಿ. ಬಜೆಟ್ ಎಂದರೆ ಆಯವ್ಯಯದ ಸಮತೋಲನ ಪಟ್ಟಿ. ಆಯ ಎಂದರೆ ಆದಾಯ, ವ್ಯಯ ಎಂದರೆ ಖರ್ಚು. ಆಯ ಆದಾಯ ಮತ್ತು ಖರ್ಚಿನ ಒಂದು ಸಮತೋಲನವಾದ ಪಟ್ಟಿಗೆ ಬಜೆಟ್ ಎಂದು ಕರೆಯುತ್ತಾರೆ. ಬಿಕ್ಕು. ಬಿಕ್ಕು ಎಂದರೆ ಅಳುವುದು. ಮೇಟಿ. ಮೇಟಿ ಎಂದರೆ ವ್ಯವಸಾಯ. ರಾಟೆ. ರಾಟೆ ಎಂದರೆ ಚಕ್ರ. ಸರ್ವಾಧಿಕಾರಿ, ಅಧಿಕಾರ ಒಬ್ಬನ ಕೈಯಲ್ಲಿರುವುದು. ಈಗ ಭಾಷಾಭ್ಯಾಸವನ್ನು ನೋಡೋಣ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯ ಹೆಸರು ತಿಳಿಸಿ.
ಒಬ್ಬೊಬ್ಬರು ಈ ಪದವನ್ನು ಬಿಡಿಸೋಣ. ಒಬ್ಬ ಪ್ಲಸ್ ಒಬ್ಬರು, ಇದು ಲೋಪಸಂಧಿ. ಇಲ್ಲಿ ಪೂರ್ವ ಪದದ ಅ ಎನ್ನುವ ಸ್ವರ ಇಲ್ಲಿ ಲೋಪವಾಗಿದೆ, ಇದಕ್ಕೆ ಲೋಪಸಂಧಿ. ಸರ್ವಾಧಿಕಾರಿ ಈ ಪದವನ್ನು ಮೊದಲು ಬಿಡಿಸೋಣ. ಸರ್ವ ಪ್ಲಸ್ ಅಧಿಕಾರಿ, ಸರ್ವಾಧಿಕಾರಿ. ಇಲ್ಲಿ ನೋಡಿ, ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿರುವ ಸ್ವರ ಅ ಮತ್ತು ಉತ್ತರ ಪದದಲ್ಲಿರುವ ಮೊದಲನೆಯ ಅಕ್ಷರ ಅ. ಇಲ್ಲಿ ಅ ಮುಂದೆ ಅ ಅಂದರೆ ಇವೆರಡು ಸವರ್ಣ ಸ್ವರಗಳು, ಒಂದೇ ರೀತಿಯ ಸ್ವರಗಳು. ಅ ಆ ಅಥವಾ ಸಣ್ಣ ಇ ಮತ್ತು ದೀರ್ಘ ಇ, ಈ ರೀತಿಯಾಗಿ ಬರುವ ಸ್ವರಗಳು ಸವರ್ಣ ಸ್ವರಗಳು. ಅ ಮುಂದೆ ಅ ಸ್ವರ ಬಂದಾಗ ಅದೇ ಸ್ವರ ದೀರ್ಘವಾಗಿ ಉಚ್ಚಾರವಾಗುವುದು ಸವರ್ಣ ದೀರ್ಘ ಸಂಧಿ. ಅಂದರೆ ಸ್ವರದ ಮುಂದೆ ಸ್ವರ, ಆ ಸ್ವರಗಳು ಸವರ್ಣ ಸ್ವರವಾಗಿರಬೇಕು, ಅದಕ್ಕೆ ಸವರ್ಣ ದೀರ್ಘ ಸಂಧಿ. ಇದರಲ್ಲಿ ಸರ್ವ ಪ್ಲಸ್ ಅಧಿಕಾರಿ, ಸರ್ವಾಧಿಕಾರಿ, ಇದು ಸವರ್ಣ ದೀರ್ಘ ಸಂಧಿ. ಬೆನ್ನೆಲುಬು, ಬೆನ್ನು ಪ್ಲಸ್ ಎಲುಬು, ಬೆನ್ನೆಲುಬು, ಇದು ಲೋಪಸಂಧಿ. ಇಲ್ಲಿ ಪೂರ್ವಪದದ ಕೊನೆಯ ಸ್ವರ ಲೋಪವಾಗಿದೆ. ಸತ್ಯಾಗ್ರಹ, ಸತ್ಯ ಪ್ಲಸ್ ಆಗ್ರಹ, ಸತ್ಯಾಗ್ರಹ. ಇಲ್ಲಿ ಸಹ ನೋಡಿ, ಕೊನೆಯ ಅಕ್ಷರದಲ್ಲಿರುವ ಸ್ವರ ಅ ಮತ್ತು ಉತ್ತರ ಪದದಲ್ಲಿರುವ ಮೊದಲನೇ ಅಕ್ಷರ ಅ, ಅದೇ ಸ್ವರ ದೀರ್ಘವಾಗಿ ಸತ್ಯಾಗ್ರಹ ದೀರ್ಘವಾಗಿ ಉಚ್ಚಾರಣೆಯಾಗಿದೆ, ಇದಕ್ಕೆ ಸವರ್ಣ ದೀರ್ಘ ಸಂಧಿ. ಮುಂದೆ ನೋಡೋಣ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದವನ್ನು ಬರೆಯಿರಿ, ಆಪೋಸಿಟ್ ವರ್ಡ್ಸ್. ಪ್ರಗತಿ ವಿಗತಿ, ಅವಲಂಬನೆ ನಿರಾವಲಂಬನೆ ಅಥವಾ ಸ್ವಾವಲಂಬನೆ, ಪ್ರಬಲ ದುರ್ಬಲ, ಸತ್ಪರಿಣಾಮ ದುಷ್ಪರಿಣಾಮ, ಆಶಾವಾದಿ ನಿರಾಶಾವಾದಿ, ಅತಿವೃಷ್ಟಿ ಅನಾವೃಷ್ಟಿ. ವಿರುದ್ಧಾರ್ಥಕ ಪದಗಳನ್ನು ಇನ್ನೊಮ್ಮೆ ನೋಡೋಣ. ಪ್ರಗತಿ ವಿಗತಿ, ಅವಲಂಬನೆ ನಿರಾವಲಂಬನೆ, ಪ್ರಬಲ ದುರ್ಬಲ, ಸತ್ಪರಿಣಾಮ ದುಷ್ಪರಿಣಾಮ, ಆಶಾವಾದಿ ನಿರಾಶಾವಾದಿ, ಅತಿವೃಷ್ಟಿ ಅನಾವೃಷ್ಟಿ. ಈಗ ಸ್ವಂತ ವಾಕ್ಯದಲ್ಲಿ ಬಳಸುವ ಪದಗಳನ್ನು ನೋಡೋಣ. ಉತ್ಪ್ರೇಕ್ಷೆ. ಉತ್ಪ್ರೇಕ್ಷೆ ಅಂದರೆ ನಾವು ಪದಗಳ ಅರ್ಥದಲ್ಲಿ ನೋಡಿದ್ದೀವಿ, ಅಧಿಕವಾಗಿ ಹೊಗಳುವುದು. ಈ ಪದ ಬರುವಂತೆ ಒಂದು ವಾಕ್ಯವನ್ನು ರಚನೆ ಮಾಡಬೇಕು. ನೋಡೋಣ. ರಾಜಕಾರಣಿಗಳ ಭಾಷಣಗಳು ಉತ್ಪ್ರೇಕ್ಷೆಯಿಂದ ತುಂಬಿರುತ್ತವೆ. ಸತ್ಪರಿಣಾಮ. ಸತ್ಪರಿಣಾಮ ಎಂದರೆ ಒಳ್ಳೆಯ ಪರಿಣಾಮ. ಹಿ ಹಿರಿಯರ ನುಡಿಗಳು ಕಿರಿಯರ ಮೇಲೆ ಸತ್ಪರಿಣಾಮವನ್ನುಂಟು ಮಾಡುವಂತಿರಬೇಕು. ಹಿರಿಯರ ನುಡಿಗಳು ಕಿರಿಯರ ಮೇಲೆ ಒಳ್ಳೆಯ ಪರಿಣಾಮವನ್ನುಂಟು ಮಾಡುವಂತಿರಬೇಕು. ಮುಂದೆ ನೋಡೋಣ. ಸಮೃದ್ಧಿ. ಸಮೃದ್ಧಿಯಾದ ಬೆಳೆ ಬರಲು ಸಕಾಲದಲ್ಲಿ ಒಳ್ಳೆಯ ಮಳೆಯಾಗಬೇಕು.
ಸತ್ಯಾಗ್ರಹ. ನಾನಾ ಬೇಡಿಕೆಗಳಿಗಾಗಿ ದಿನವೂ ಸತ್ಯಾಗ್ರಹ ನಡೆಯುತ್ತಲೇ ಇರುತ್ತವೆ. ಸೆಣಸು. ಸೆಣಸು ಎಂದರೆ ಹೋರಾಡು. ಕೃಷಿಕರು ನಿಸರ್ಗದೊಡನೆ ನಿರಂತರ ಸೆಣಸುತ್ತಿರುತ್ತಾರೆ. ಮುಂದೆ ನೋಡೋಣ ಉಪೇಕ್ಷೆ. ಉಪೇಕ್ಷೆ ಎಂದರೆ ನಿರ್ಲಕ್ಷ್ಯ. ಸಮಾಜದಲ್ಲಿರುವ ಯಾರನ್ನೂ ಉಪೇಕ್ಷಿಸಬಾರದು. ಮುಂದೆ ನೋಡೋಣ, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ. ತತ್ಸಮ ಎಂದರೆ ಸಂಸ್ಕೃತದ ಮೂಲ ಪದ, ತದ್ಭವ ಎಂದರೆ ಅದೇ ಪದದ ಕನ್ನಡದ ರೂಪ. ವರ್ಷ. ವರ್ಷ ಎಂದರೆ ವರುಷ. ಭೂಮಿ ಭುವಿ. ಕತೆ ಕಥಾ. ಬೇಸಾಯ ವ್ಯವಸಾಯ. ಕಾರ್ಯ ಕಜ್ಜ. ಕಾವ್ಯ ಕಬ್ಬ. ಇನ್ನೊಮ್ಮೆ ನೋಡೋಣ ತತ್ಸಮ ತದ್ಭವ ಪದಗಳು. ವರ್ಷ ವರುಷ, ಭೂಮಿ ಭುವಿ, ಕತೆ ಕಥಾ, ಬೇಸಾಯ ವ್ಯವಸಾಯ, ಕಾರ್ಯ ಕಜ್ಜ, ಕಾವ್ಯ ಕಬ್ಬ. ಈಗ ನೋ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಮೊದಲೆರಡು ಪದಗಳಿರುವ ಸಂಬಂಧವನ್ನು ಮೊದಲು ಗುರುತಿಸಿಕೊಂಡು ಮೂರನೇ ಪದಕ್ಕೆ ಹೊಂದುವ ನಾಲ್ಕನೇ ಪದವನ್ನು ಬರೆಯಬೇಕು. ಮೊದಲನೇ ಪ್ರಶ್ನೆ ನೋಡೋಣ. ಅಸಿ. ಅಸಿ ಎಂದರೆ ಯುದ್ಧ. ಇದರಲ್ಲಿ ಅರ್ಥ, ಪದದ ಅರ್ಥ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಮೂರನೇ ಪದಕ್ಕೆ ಅರ್ಥವನ್ನು ಬರೆಯಬೇಕು. ಮಸಿ. ಮಸಿ ಇದರ ಅರ್ಥ ಸಾಹಿತ್ಯ. ಎರಡನೇ ಪ್ರಶ್ನೆ, ಕ್ರಿಮಿಕೀಟ, ಇದು ಜೋಡು ನುಡಿ. ದೊಡ್ಡ ದೊಡ್ಡ, ಇದು ಮೊದಲು ಜೋಡು ನುಡಿ. ಜೋಡು ನುಡಿ ಎಂದರೆ ಕೆಲವು ನಾವು ಆಡು ಭಾಷೆಯಲ್ಲಿ ಬಳಸುವಾಗ ಕೆಲವು ಎರಡು ನುಡಿಗಳನ್ನು ಜೋಡಿಯಾಗಿ ಬಳಸ್ತೇವೆ. ಅಂದರೆ ಕ್ರಿಮಿಕೀಟ, ಗುಡಿಗುಂಡಾರ, ಕಾಡು ಮೇಡು, ಈ ರೀತಿಯಾಗಿ ಜೋಡಿಯಾಗಿ ಎರಡು ಪದಗಳನ್ನು ಬಳಸ್ತಾ ಇರ್ತೇವೆ. ಅವುಗಳನ್ನು ಜೋಡು ನುಡಿ ಎಂದು ಕರೆಯುತ್ತಾರೆ. ಅಂದರೆ ಮೊದಲನೇ ಪದ ಅರ್ಥಕ್ಕೆ ಬರಬಹುದು ಅಥವಾ ಎರಡನೇ ಪದಕ್ಕೆ ಅರ್ಥ ಅಸ್ಪಷ್ಟವಾಗಿರುತ್ತದೆ ಜೋಡು ನುಡಿಯಲ್ಲಿ. ದೊಡ್ಡ ದೊಡ್ಡ, ದೊಡ್ಡ ದೊಡ್ಡ ಇದು ದ್ವಿರುಕ್ತಿ. ದ್ವಿರುಕ್ತಿ ಅಂದರೆ ಕೆಲವು ವಿಶೇಷವಾದ ಸಂದರ್ಭದಲ್ಲಿ ನಾವು ಒಂದೇ ಪದವನ್ನು ಎರಡು ಸಲ ಉಚ್ಚಾರ ಮಾಡುವುದು, ದೊಡ್ಡ ದೊಡ್ಡ. ಮೂರನೇ ಪ್ರಶ್ನೆ ನೋಡೋಣ. ಯುದ್ಧ. ಯುದ್ಧ ಇದು ಜುದ್ಧ. ಯುದ್ಧ ಮತ್ತು ಜುದ್ಧ ಈ ಎರಡು ಪದಗಳು ನೋಡಿದರೆ ಇವು ತತ್ಸಮ ಮತ್ತು ತದ್ಭವ ಪದಗಳು. ಇದೇ ರೀತಿಯಾಗಿ ಮೂರನೇ ಪದ ಶ್ರೀ ಎಂಬ ಪದಕ್ಕೆ ಸಿರಿ ಎಂಬುದು ತದ್ಭವ ರೂಪ. ನಾಲ್ಕನೇ ಪ್ರಶ್ನೆ, ಯೋಧ ರಕ್ಷಣೆ, ರೈತ ಡ್ಯಾಶ್. ಯೋಧ ದೇಶದ ರಕ್ಷಣೆ ಮಾಡುವುದು ಅಂದರೆ ಮಾಡುವ ಕೆಲಸಕ್ಕೆ ಸಂಬಂಧಿಸಿದೆ, ರೈತ ವ್ಯವಸಾಯ ಮಾಡುವುದು. ಇಲ್ಲಿಗೆ ಭಾಷಾಭ್ಯಾಸ ಮುಗಿಯಿತು. ಧನ್ಯವಾದಗಳು.